Hi friends, Malur to Gadaikallu. Gadaikallu
Bike ride for peoples.
ಇಲ್ಲಿ ಸುಮ್ಮನೆ ವಿಡಿಯೋ ಮಾಡ್ತಾನೆ.
Akash to national highway.
Kadaikallu trekking ಪ್ಲೇಸ್ಗೆ ಹೋಗಬೇಕು ಅಂತ ನಾವು ಪ್ಲಾನ್ ಮಾಡಿ ಹೋಗುತ್ತೇವೆ. ಹೋಗುವ ದಾರಿಯಲ್ಲಿ ಚಾರ್ಮಾಡಿ ಘಾಟನ್ನು ದಾಟಿ ಹೋಗಬೇಕಾಗಿರ್ತದೆ. ಆ ಒಂದು ಘಾಟಲ್ಲಿ ಕಂಡುಬಂದ ವಾತಾವರಣ ತುಂಬಾ ಸುಂದರವಾಗಿರುತ್ತದೆ.
ಎಲ್ಲೆಲ್ಲೂ ನೀರಿನ
ಮುಂದೆ ಹೋಗುವ ದಾರಿಯಲ್ಲಿ ಸಣ್ಣ ಫಾಲ್ಸ್ ಒಂದು ಕಾಣುತ್ತದೆ.
ಅಬ್ಬರ.
ಆ ಫಾಲ್ಸಿನ ಜಾಗದಲ್ಲಿ ತಮ್ಮ ಗಾಡಿಗಳನ್ನು ಹಾಕಿ ತೊಳೆದುಕೊಂಡು ಫೋಟೋಗಳನ್ನು ಹಿಡಿದುಕೊಂಡು ಮುಂದೆ ಹೋಗುತ್ತೇವೆ. ಮುಂದೆ ಬರ್ತಿದ್ದಂತೆ ಒಂದು ಸಣ್ಣ ಗುಡ್ಡ ಕುಸಿತದಿಂದಾಗಿ ದಾರಿಯಲ್ಲಿ ಸಾಗುವುದು ತುಂಬಾ ಕಷ್ಟಕರವಾಗಿರುತ್ತದೆ. ಹಾಗೆ ಅಲ್ಲಿನ ಒಂದು ರೋಡನ್ನು ಸಹ ಆ ಒಂದು ಸಮಯದಲ್ಲಿ ಕ್ಲೋಸ್ ಮಾಡಿರ್ತಾರೆ. ಅವತ್ತೇ ಒಂದು ಆ ರೋಡನ್ನು ಮತ್ತೆ ಓಪನ್ ಮಾಡಿರ್ತಾರೆ. ನಮಗೂ ಸ್ವಲ್ಪ ಅನುಕೂಲ ಆಯಿತು. ಇಲ್ಲ ಅಂದಿದ್ರೆ ತಿರ್ಗಾ ನಾವು ಯೂ ಟರ್ನ್ ಹೋಗಿ ಒಂದು ಹನ್ನೆರಡರಿಂದ ಹದಿನೈದು ಕಿಲೋಮೀಟ್ರ್ ಹೋಗಿ ವಾಪಸ್ ಬರಬೇಕಾಗಿರ್ತದೆ ಮತ್ತೊಂದು ದಾರಿಯಲ್ಲಿ. ಸೊ ಅದೊಂದು ಓಪನ್ ಇದ್ದಿದ್ದಕ್ಕೆ ಸ್ವಲ್ಪ ನಮಗೂ ಹೆಲ್ಪ್ ಆಯಿತು. ಅಲ್ಲಿ ಅಲ್ಲಿ ಮುಂದೆ ಧರ್ಮಸ್ಥಳಕ್ಕೆ ಹೋಗುವಂಥ ದಾರಿಯಲ್ಲಿ ಒಂದು ಸುಂದರವಾದಂತಹ ರಾಮ ಮತ್ತು ಹನುಮನ ದೇವಸ್ಥಾನ ಒಂದು ಸಹ ಇದೆ. ತುಂಬಾ ಚೆನ್ನಾಗಿದೆ. ಬಟ್ ಹೊರಗಡೆಯಿಂದ ವೀಡಿಯೋ ಮಾಡಿದ್ರೆ ಒಳಗಡೆ ವೀಡಿಯೋ ಮಾಡೋದಕ್ಕೆ ಅವಕಾಶ ಇರಿಲ್ಲ. ಆ ಒಂದು ಧರ್ಮಸ್ಥಳ ಪ್ಲೇಸು ಮತ್ತು ರಾಮನ ದೇವಸ್ಥಾನ ಮುಗಿಸ್ಕೊಂಡು ಮುಂದೆ ಇನ್ನೊಂದು ಪೀಕ್ ನೋಡೋಣ ಅಂತ ಮುಂದೆ ಬರ್ತೀವಿ. ತುಂಬಾ ದೂರದಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೇತ್ರಾವತಿ ಪೀಕ್ ಹೋಗ್ಬೇಕಂತ ತುಂಬ ಆಸೆಯಿಂದನೇ ನಾವು ಅಲ್ಲಿಗೆ ಬಂದರೆ ಗಡೈಕಲ್ಲು ಎಂಬುದು ಕ್ಲೋಸ್ ಆಗಿರ್ತದೆ, ಅದು ವೀಡಿಯೋ ಮಾಡಲಿಕ್ಕಾಗಿಲ್ಲ. ಗಡೈಕಲ್ಲು ಜಾಗಕ್ಕೆ ಹೋಗ್ತೀವಿ, ಅದು ಸಹ ಮಳೆ ತುಂಬ ಮಳೆಯ ಕಾರಣದಿಂದ ಕ್ಲೋಸ್ ಆಗಿರ್ತದೆ.
ಆಯ್ತು, ಇನ್ನೂ ನಿಮಿಷ ಆಗುತ್ತೆ ಮಳೆ.
ಹಾಗಾಗಿ ನಮ್ಮ ಫ್ರೆಂಡ್ ಹೇಳ್ದ, ಈ ಒಂದು ನೇತ್ರಾವತಿ ಪೀಕ್ಗಾದ್ರೂ ಹೋಗೋಣ ನಡಿ ಅಂತ. ಅಲ್ಲಿಂದ ಮತ್ತು ನೇತ್ರಾವತಿ ಪೀಕ್ಗೆ ನಾವು ವಾಪಸ್ ಬಂದಿರ್ತೀವಿ. ನೇತ್ರಾವತಿ ಪೀಕು ದೂರದಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊಂಡು ಅಲ್ಲೂ ಮುಂದೆ ಹೋದ್ವಿ. ಅದು ಮ್ಯಾಪು ಹಾಕಿರೋ ಒಂದು ದಾರಿಯಲ್ಲೇ ಹೋಗುವಾಗ ನಾವು ನದಿಯ ಒಂದು ಜಾಗಕ್ಕೆ ಹೋಗಬೇಕಾಗ್ತದೆ. ದಾರಿ ಹಾಗೇ ತೋರಿಸ್ತಾ ಇದೆ, ಬಟ್ ಅಲ್ಲಿ ನೀರಿನ ಪ್ರವಾಹ ಜಾಸ್ತಿ ಆದ ಕಾರಣದಿಂದ ದಾರಿನೇ ಮುಚ್ಚೋಗಿರ್ತದೆ. ಅಲ್ಲಿನ ಜನತೆ ಹೇಳಿದರು, ಈಗ ಈ ನೇತ್ರಾವತಿ ಪೀಕು ಜನರನ್ನು ಯಾರನ್ನೂ ಬಿಡ್ತಾ ಇಲ್ಲ, ಮಳೆ ಜಾಸ್ತಿ ಆಗಿರೋ ಕಾರಣದಿಂದ ಅಂತ.
ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಪೀಕ್ ಕೇಕ್ಬೇಕಂತ ಆಸೆಯಿಂದ ತುಂಬ ಕ್ಲೋಸಾಗಿ ಬಂದ್ವಿ. ಬಟ್ ಮಳೆ ತುಂಬ ಇರುವ ಕಾರಣದಿಂದ ಯಾವ ಪೀಕಲ್ಲೂ ಸಹ, ನೇತ್ರಾವತಿ ಪೀಕ್ ಆಗಿರ್ಬೋದು, ಮುಳ್ಳಯ್ಯನಗಿರಿ ಪೀಕ್ ಆಗಿರ್ಬೋದು, ಗಡಾಯಿಕಲ್ಲಾಗಿರ್ಬೋದು, ಯಾವುದೇ ಒಂದು ಜಾಗಕ್ಕೂ ಯಾರನ್ನೂ ಬಿಡ್ತಾ ಇಲ್ಲ ಈಗ. ಸೊ ಹಾಗಾಗಿ ದೂರದಿಂದನೇ ನೋಡ್ಕೊಂಡು ಹೋಗ್ಬೇಕಾದಂಥ ಪರಿಸ್ಥಿತಿ. ಹಾಗಾಗಿ ಬರೋ ದಾರಿಯಲ್ಲೇ ಒಂದು ಮೂರು ಫಾಲ್ಸ್ ಇದೆ ಅಂತ ಹೇಳಿದ್ರು. ಅದಕ್ಕೆ ಗೈಡ್ ಕರ್ಕೊಂಡು ಹೋಗ್ತಿದ್ದಾರೆ. ಆ ಫಾಲ್ಸ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ನೋಡಿದ್ರೆ ಸುತ್ತಮುತ್ತ
ದಟ್ಟ ಕಾಡು. ದಟ್ಟ ಕಾಡಲ್ಲಿ ನಿಜವಾದ ಇದಕ್ಕೆ ಹೋಗ್ಬೇಕಂತ ನಿಜವಾದ ದಾರಿ <clears throat> close ಮಾಡಿರ್ತಾರೆ. ಹಂಗಾಗಿ ಆ ಒಂದು ದಾರಿಯಲ್ಲಿ ಹೋಗೋಕ್ಕೆ ಪ್ರವೇಶ ಇರುವುದಿಲ್ಲ. ಇವು ಯಾರೋ ನೋಡಿರುವಂಥ ವ್ಯಕ್ತಿ ಗೈಡಾಗಿ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗುವ ಜಾಗ ತುಂಬಾ ದಾರಿಗಳಿಲ್ದಿರ ಮುಚ್ಚೋಗಿರೋಂಥ ಜಾಗ. ಆದ್ರೂ ಹುಡ್ಕೊಂಡು ಒಂದು ಕಳ್ಳದಾರಿಯಲ್ಲಿ ನಾವು ಅಲ್ಲಿಗೆ ಪ್ರಯಾಣ ಮಾಡ್ತೀವಿ.
ನೀವೆಲ್ಲ ಎಲ್ಲಿಗೆ ಹೋಗ್ತಿದ್ದೀರಿ?
ಆ ಫಾಲ್ಸ್ ಹೆಸರು ಬಂದು ಎರ್ಮೈ ಫಾಲ್ಸ್ ಅಂತ. ಆ ಫಾಲ್ಸಿಗೆ ಹೋಗೋ ದಾರಿಯಲ್ಲಿ ಸಣ್ಣದಾಗಿ ಒಂದು ಮೊದಲನೇ ಫಾಲ್ಸ್ ಸಿಗ್ತದೆ. ತುಂಬ ಚಿಕ್ಕದಾಗೇ ಇರುತ್ತೆ, ಬಟ್ ಅದನ್ನು ಫಾಲ್ಸ್ ಅಂತಲೇ ಕನ್ಸಿಡರ್ ಮಾಡಿದ್ದಾರೆ. ಚೆನ್ನಾಗಿತ್ತು ಆ ಒಂದು ಜಾಗನೂ ಚೆನ್ನಾಗಿತ್ತು.
ಬರ್ತಾ ಬರ್ತಾ ಹಾಗೆ ದೊಡ್ಡ ಫಾಲ್ಸ್ ಹತ್ರ ಬಂದು ಬಿಟ್ವಿ. ಈಗ ತಾನೇ ತಲುಪಿದ್ದೀವಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ತುಂಬಾನೇ ಸುಂದರವಾಗಿದೆ, ಅಷ್ಟೇ ದೊಡ್ಡದಾಗಿದೆ. ಬಟ್ ಅಷ್ಟೇ ಕೇರ್ಫುಲ್ ಆಗಿ ಸಹ ನಾವು ಬಂದು ಹೋಗ್ಬೇಕಾಗ್ತದೆ.
ಆ ಒಂದು ಎರಡನೇ ಫಾಲ್ಸನ್ನು ನೋಡಿಕೊಂಡು ಮೂರನೇ ಫಾಲ್ಸನ್ನು ನೋಡೋಣ ಅಂತ ಮುಂದೆ ಹೋಗ್ತೀವಿ. ಮುಂದೆ ಹೋಗುವ ದಾರಿನೂ ಅಷ್ಟೇ ಭಯಂಕರವಾಗಿರ್ತದೆ ಮತ್ತು ತುಂಬ ಕಷ್ಟಕರವಾಗಿರ್ತದೆ. ಇಳಿಯುವುದು ಸ್ವಲ್ಪ ಜಾರಿದ್ರೇನೋ ಕೆಳಗಡೆ ಬಿದ್ದೇ ಹೋಗ್ತೀವಿ. ಬಿದ್ದರೆ ಅಷ್ಟಿಷ್ಟಂತೂ ಗಾಯಗಳಾಗಲ್ಲ, ತುಂಬ ಆಳನೂ ಇರ್ತದೆ. ಹಂಗಾಗಿ ನೋಡ್ಕೊಂಡು ನಿಧಾನದಾಗಿ ಹೋಗ್ಬೇಕಾಗಿರ್ತದೆ. ನಾವು ಹೋಗುವ ಒಂದು ಸಮಯದಲ್ಲಿ ಸಾಲ್ಟು ಮತ್ತು ಡೆಟಾಲ್ ಏನೂ ತಗೊಂಡೋಗಿರೋದಿಲ್ಲ. ತಗೊಂಡೋಗೋದು ತುಂಬ ಒಳ್ಳೆಯದು. ಯಾಕಂದರೆ ನಮಗೂ ಜಿಗಣೆಗಳಿಕ್ಕಿ ಎರಡು ಮೂರು ಜಾಗದಾಗ ಕಚ್ಚಿ ತುಂಬಾ ಬ್ಲಡ್ ಹೋಯಿತು. ನಮ್ಮ ಹಾಗೆ ನಿಧಾನದಾಗೆ ನಡ್ಕೊಂಡು ಮುಂದೆ ಸಾಗ್ತೀವಿ. ಮುಂದೆ ಸಾಗಿದ ನಂತರ ಮೂರನೇ ಒಂದು ಫಾಲ್ಸ್ ಹತ್ತಿರ ನಾವು ಬಂದಿರ್ತೀವಿ. ಮೂರನೇ ಫಾಲ್ಸೂ ತುಂಬಾ ಸುಂದರವಾಗಿರ್ತದೆ, ತುಂಬಾ ಚೆನ್ನಾಗಿರ್ತದೆ. ನೀವೇ ಅದನ್ನು ನೋಡಿ.
ಅದೇ ದಟ್ಟ ಕಾಡಿನಲ್ಲಿ ಒಂದು ಪುಟ್ಟ ಕಾಡಿದೆ, ಆ ಕಾಡಿನೊಳಗೆ ನದಿಯ ಒಂದು ಪಾಸು ಅಲ್ಲಿದೆ, ಅದರೊಳಗೆ ಮುಳುಗಿ ತೇಲಿ ಬಂದು ಬಿಟ್ಟೆವು, ಇಲ್ಲಿ ಸೇರಿ ನಾವು ನಲಿದಾಡುತ್ತ ಒಂದಾದೆವು. ಬರ್ಬೇಕಂದ್ರೆ ಒಂದು ಐದು ಕಿಲೋಮೀಟರ್ ನಡಿಬೇಕು. ಐದು ಕಿಲೋಮೀಟರ್ ಟ್ರೆಕ್ಕಿಂಗ್ ಅದು ದಟ್ಟ ಕಾಡಲ್ಲಿ ಮಾಡ್ಬೇಕು.
ಒಂದು ಮೂರನೇ ಫಾಲ್ಸ್ ಹತ್ರನೂ ತುಂಬ ಚೆನ್ನಾಗಿ ಆಟಗಳಾಡ್ಕೊಂಡು ತುಂಬ ನಾವು ಫೋಟೋಗಳನ್ನೆಲ್ಲ ಹಿಡ್ಕೊಂಡು ವೀಡಿಯೋ ಮಾಡಿಕೊಂಡು ಮುಂದೆ ಬರ್ತೀವಿ. ಮುಂದೆ ಬರ್ತಾ ಒಂದು ಸುಂದರವಾದಂಥ ಒಂದು ಕ್ಯಾಥೋಲಿಕ್ ಸಭೆ ಸಹ ನಮಗೆ ಕಾಣಿಸ್ತದೆ. ಅಲ್ಲಿ ಗಾಡಿಯನ್ನು ನಾವು ನಿಲ್ಲಿಸಿ ಒಂದು ಕ್ಯಾಥೋಲಿಕ್ ಸಭೆ ಹತ್ರ ಹೋಗಿ ಪ್ರೇಯರ್ ಮಾಡಿಕೊಂಡು ಒಂದು ದೇವರ ಆಲಯದ ಒಂದು ವಿಡಿಯೋವನ್ನು ಮಾಡಿಕೊಂಡು ನಾವು ಮುಂದೆ ಹೋಗ್ತೀವಿ. ಮುಂದೆ ಹೋಗ್ತಾ ರಿಟರ್ನ್ ಹೋಗಬೇಕು. ರಿಟರ್ನ್ ಹೋಗೋ ದಾರಿಯಲ್ಲಿ ಮತ್ತೆ ಚಾರ್ಮಾಡಿ ಘಾಟಿಂದಲೇ ಹೋಗ್ಬೇಕಾಗಿರ್ತದೆ. ಚಾರ್ಮಾಡಿ ಘಾಟಿನ ವಾತಾವರಣ ತುಂಬಾ ಸುಂದರವಾಗಿತ್ತು. ಮೋಡಗಳೊಳಗೆ ನಾವೇ ಹೋಗಿದ್ವು ಅಥವಾ ಮೋಡಗಳೇ ನಮ್ಮನ್ನು ಹುಡ್ಕೊಂಡು ಅಲ್ಲಿಗೆ ಬಂದಿತ್ತು ಗೊತ್ತಿಲ್ಲ. ವಾತಾವರಣ ಮಾತ್ರ ನನ್ನ ಲೈಫಲ್ಲೇ ಇದುವರೆಗೂ ನೋಡಿರಲಿಲ್ಲ, ಅಷ್ಟೊಂದು ಸುಂದರವಾಗಿತ್ತು. ಕ್ಲೈಮೇಟ್ ಮಾತ್ರ ಸೂಪರ್ ಅಂದರೆ ಸೂಪರಾಗಿತ್ತು. ತುಂಬಾ ಇಷ್ಟ ಆಯಿತು ನಮಗಂತೂ. ಮೇಲೆ ಆಕಾಶ, ಕೆಳಗೆ ಆಕಾಶ, ಮುಂದೆ ಆಕಾಶ, ಹಿಂದೆ ಆಕಾಶ. ಅದನ್ನು ನೋಡಿಕೊಂಡು ಸಾಗುವಂಥ ದಾರಿ ಚಾರ್ಮಾಡಿ ಘಾಟ್ ಫುಲ್ಲು ಇದೇ ಥರ ವಾತಾವರಣ, ಇದೇ ಥರ ಕ್ಲೈಮೇಟು ಸಖತ್ತಾಗಿತ್ತು ನೋಡೋದಕ್ಕೆ ಮಾತ್ರ. ಹೋಗ್ಬೇಕು ಈ ಒಂದು ಸಮಯದಲ್ಲಿ ಹೋದ್ರೇ ಈ ಥರ ಒಂದು ಇಂತಹ ಒಂದು ವಾತಾವರಣ ಕಾಣಲಿಕ್ಕೆ ಆಗ್ತದೆ. ಬಟ್ ಈ ಒಂದು ಗುಡ್ಡ ಕುಸಿತದಿಂದ ತುಂಬ ಜನಕ್ಕೆ ಭಯ ಆಗಿ ಯಾರೂ ಬರ್ತಾ ಇರಲಿಲ್ಲ. ನಮ್ಮ ಮನೆಯಲ್ಲೂ ಬೈದರು, ಬೈಸ್ಕೊಂಡು ಪರವಾಗಿಲ್ಲ, ದೇವರ ಒಂದು ಆಶೀರ್ವಾದದಿಂದ, ಒಂದು ದೇವರ ಒಂದು ಕೃಪೆಯಿಂದ ನಾವು ಹೋಗಿ ಬರ್ತೀವಿ ಅಂತ ಹೇಳಿ ನಾವು ಬರ್ತೀವಿ. ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತದೆ ಅಂಥ ಒಂದು ದೃಶ್ಯಗಳು ಕಾಣಿಸ್ತದೆ. ಅಲ್ಲೆಲ್ಲ ತುಂಬ ಚೆನ್ನಾಗಿ ವೀಡಿಯೋಗಳೆಲ್ಲ ಮಾಡಿಕೊಂಡು, ಹಾಡುಗಳಾಡ್ಕೊಂಡು, ಡ್ಯಾನ್ಸ್ ಆಡಿಕೊಂಡು ಒಂದಿನ ಪ್ರಯಾಣವನ್ನು ನಾವು ಮುಕ್ತಾಯಗೊಳಿಸ್ತೀವಿ. ನಮ್ಮ ಒಂದು ಜೀವನದ ಮೊದಲನೆಯ ಲಾಂಗ್ ಡ್ರೈವ್, ಮಾನ್ಸೂನ್ ಡ್ರೈವ್ ಇದಾಗಿರ್ತದೆ, ಅದು ಬೈಕಲ್ಲಿ. ಇದೇ ರೀತಿಯಾದಂಥ ಒಂದು ವೀಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ಮಾಡುವುದು ಅಥವಾ ಆ ಒಂದು ಸ್ಥಳಗಳಿಗೆ ಹೋಗುವುದು, ಒಂದು ನೋಡದಿರೋಂಥ ಜಾಗಕ್ಕೂ ಹೋಗಿ ವೀಡಿಯೋ ಮಾಡುವುದು ನಮ್ಮ ಒಂದು ಉದ್ದೇಶವಾಗಿರ್ತದೆ. ಇವಾಗ ಬೆಳೀತಿರುವಂಥ ಒಂದು ಯುವ ಪ್ರತಿಭೆಗಳು ನಾವಾಗಿರ್ತೀವಿ. ನಿಮ್ಮೆಲ್ಲರ ಒಂದು ಸಹಾಯ ಕೂಡ ನಮಗೆ ಅಗತ್ಯತೆ. Follow and YouTube subscribe. Thank you so much all watching this video and love you all.